Hi friends, welcome to my channel. ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಇಷ್ಟಪಟ್ಟು ತಿನ್ನುವ ಒಂದು ಸ್ವೀಟ್ ರೆಸಿಪಿ ಅಂದರೆ ಅದು ರವೆ ಉಂಡೆ. ರವೆ ಉಂಡೆ ತುಂಬ ಸಾಫ್ಟಾಗಿರಬೇಕು, ಗಟ್ಟಿಯಾಗಿರಬಾರ್ದು. ವಾರ ಪೂರ್ತಿ ಇಟ್ಟು ತಿನ್ನಬೇಕು, ಕೆಡಬಾರ್ದು ಅಂದರೆ ಈ ವಿಧಾನವನ್ನು ಫಾಲೋ ಮಾಡಿ. ನೀವು ಕೂಡ ಸಾಫ್ಟಾದ ರವೆ ಉಂಡೆ ಮಾಡ್ಕೊಳ್ಬೋದು. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟ ಆದ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾತ್ರೆನಿಟ್ಟು ಇದಕ್ಕೆ 7ರಿಂದ 8 ಚಮಚ ತುಪ್ಪ ಹಾಕ್ಕೊಳ್ಬೇಕು. ಗೋಡಂಬಿ, ದ್ರಾಕ್ಷಿ ಇದರಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನಾನು ಯಾವಾಗಲೂ ರವೆ ಉಂಡೆ ಮಾಡಬೇಕಾದ್ರೆ ದ್ರಾಕ್ಷಿ ಮಾತ್ರ ಹಾಕೋದು, ಗೋಡಂಬಿನ ಹಾಕೋದಿಲ್ಲ. ನಿಮಗೆ ಇಷ್ಟ ಆದರೆ ಗೋಡಂಬಿ ಹಾಕ್ಕೊಳ್ಬೋದು. ಈಗ ಈ ಬಿಸಿ ತುಪ್ಪದೊಳಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋದು ಬೇಡ, ಅಂದರೆ ಮೇಲೆ ಉಬ್ಬಿ ಬರೋ ತನಕ ಏನು ಫ್ರೈ ಮಾಡ್ಕೊಳ್ಳೋದು ಬೇಡ. ಹಾಗೆ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಇದನ್ನು ಈಗ ಒಂದು ತಟ್ಟೆಯಲ್ಲಿ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಅಂದರೆ ಕೊನೆಗೆ ಹಾಕ್ಕೊಳ್ಳೋಣ ಅಂತ, ರವೆ ಉಂಡೆ ಕಲಿಸ್ಬೇಕಾದ್ರೆ ಈ ಒಂದು ದ್ರಾಕ್ಷಿನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಯಾವಾಗಲೂ ಇದೇ ಥರನೇ ಮಾಡೋದು. ಹಾಗಾಗಿ ನಾನು ಅದನ್ನೇ ತೋರಿಸ್ತಾ ಇದ್ದೀನಿ. ಈಗ ತಟ್ಟೆಯಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ 2 ಕಪ್ಪಷ್ಟು ರವೆ ಹಾಕ್ತಾಯಿದ್ದೀನಿ. ನಾನು ತೋರಿಸ್ತಿದ್ದೀನ ಕಪ್ಪು ಅದೇ ಅಳತೆಲಿ ನೀವು ತಗೊಂಡ್ರೆ ಸಾಕು. ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಇದನ್ನು ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಹುರ್ಕೊಳ್ಬಾರ್ದು, ಲೋ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ತುಂಬ ಟೈಮ್ ಕೂಡ ಹಿಡಿಯುತ್ತೆ. ಈ ಥರ ಚೆನ್ನಾಗಿ ಹುರ್ಕೊಂಡ್ರೆ ಎಷ್ಟು ದಿನ ಇಟ್ಟರೂ ಹಾಳಾಗೋದಿಲ್ಲ. ಈ ಥರ ಕಲರ್ ಚೇಂಜ್ ಆಗದೇ ರವೆ ಚೆನ್ನಾಗಿ ಹುರ್ಕೊಳ್ಬೇಕು. ಈ ಥರ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಕೊಬ್ಬರಿಯ ತುರಿಯನ್ನು ಹಾಕಬೇಕು. ಕೊಬ್ಬರಿಯ ಮೇಲೆ ಕಪ್ಪು ಭಾಗವನ್ನು ತೆಗೆದು ಬಿಳಿ ಭಾಗವನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಳ್ಬೇಕು. ಇದನ್ನು ಒಂದು ಬೌಲ್ ತೆಗೆದುಕೊಂಡ್ರೆ ಸಾಕು. ಹಸಿನಕಾಯಿನ ಹಾಕಬಾರ್ದು. ಹಸಿಕಾಯಿ ಹಾಕಿದ್ರೆ ತುಂಬ ದಿನ ಇಟ್ಕೊಂಡು ತಿನ್ನೋಕ್ಕೆ ಬರೋದಿಲ್ಲ, ಬೇಗನೆ ಹಾಳಾಗ್ಬಿಡುತ್ತೆ ರವೆ ಉಂಡೆ. ಒಣ ಕೊಬ್ಬರಿಯನ್ನೇ ಹಾಕಬೇಕು, ತುಂಬ ದಿನ ಇಟ್ಕೊಂಡು ತಿನ್ಬೋದು. ಇದು ಕೂಡ ಚೆನ್ನಾಗಿ ಹುರ್ಕೊಳ್ಬೇಕು. ಇದು ಒಂದು 2 ನಿಮಿಷ ಈ ಥರ ಹುರ್ಕೊಂಡ್ರೆ ಸಾಕು. ಈಗ ಒಂದು ಚಮಚದಷ್ಟು ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಪರಿಮಳ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು 2 ನಿಮಿಷ ಹುರ್ಕೊಂಡಾದಮೇಲೆ 1 ಕಪ್ಪಷ್ಟು ಸಕ್ಕರೆ ಪುಡಿನ ಹಾಕ್ಕೊಳ್ಬೇಕು. ಅಂದರೆ ನೀವು ಸಕ್ಕರೆನೇ ಡೈರೆಕ್ಟಾಗಿ ಹಾಕ್ಕೊಂಡ್ರೆ ಹಾಕ್ಕೊಳ್ಬೋದು, ಅದು ಕೂಡ ರವೆ ಉಂಡೆ ಚೆನ್ನಾಗಾಗುತ್ತೆ. ಆದರೆ ನಾನು ನಮ್ಮನೆ ರವೆ ಉಂಡೆ ಯಾವಾಗಲೂ ಮಾಡಬೇಕಾದ್ರೆ ಸಕ್ಕರೆ ಪುಡಿಯನ್ನೇ ಬಳಸ್ತಾಯಿದ್ದೆ, ಹಾಗಾಗಿ ಸಕ್ಕರೆ ಪುಡಿನೇ ಹಾಕ್ತಾಯಿದ್ದೀನಿ. ಅಂದರೆ 2 ಕಪ್ಪು ರವೆಗೆ 1 ಕಪ್ಪಷ್ಟು ಸಕ್ಕರೆ ಪುಡಿನ ಹಾಕಿದ್ರೆ ಸಿಹಿ ಕೂಡ ಸರಿಯಾಗಿರುತ್ತೆ. ಇದು ಈಗ ರವೆ ಮತ್ತು ಕೊಬ್ಬರಿ ಮತ್ತು ಸಕ್ಕರೆ ಪುಡಿ, ಏಲಕ್ಕಿ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಈ ಥರ ಎಲ್ಲದನ್ನು ಸೇರಿಸಿ ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಾವೇ ಮೊದಲನಾಗಿ ತುಪ್ಪದಲ್ಲಿ ಹುರಿದಂತಹ ದ್ರಾಕ್ಷಿ ಕೂಡ ಹಾಕ್ಕೊಂಡಿದ್ದೀನಿ, ಅದು ಕೂಡ ಚೆನ್ನಾಗಿ ಹುರ್ಕೊಂಡ್ರೆ ಸಾಕು. ಇದನ್ನಂದರೆ ಸಕ್ಕರೆ ಪುಡಿ ಹಾಕಿದ್ಮೇಲೆ ಜಾಸ್ತಿ ಏನು ಹುರ್ಕೊಳ್ಳೋದೇನು ಬೇಡ, 1 ನಿಮಿಷ ಹುರ್ಕೊಂಡ್ರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಲೋಟದಷ್ಟು ಹಾಲು ಹಾಕಬೇಕು. ಗ್ಯಾಸ್ ಆನ್ ಮಾಡಿಕೊಂಡೇ ಹಾಲು ಹಾಕಿದರೆ ರವೆ ಅರಳ್ಬಿಡುತ್ತೆ. ಅದಕ್ಕೆ ಗ್ಯಾಸ್ ಆಫ್ ಮಾಡಿಕೊಂಡೇ ಹಾಲು ಹಾಕಬೇಕು. ಹಾಲು ಹಸಿ ಹಾಲು ಹಾಕಬಾರ್ದು, ಕಾಯಿಸಿ ಆರಿಸಿದೇ ಹಾಲನ್ನೇ ಹಾಕಬೇಕು. ಅಂದರೆ ತುಂಬ ತಣ್ಣಗೆ ಕೂಡ ಇರಬಾರ್ದು, ಉಗುರು ಬೆಚ್ಚಗಿರುವ ಹಾಲು ಹಾಕಿದ್ರೆ ಸಾಕು. ಈ ಥರ ಹದವಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಪ್ಪದ ಪರಿಮಳ ಅಂತೂ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಈಗ ನಾನು ಅಂದರೆ 2 ಕಪ್ಪು ರವೆಗೆ 1 ಕಪ್ಪಷ್ಟು ಹಾಲು ಹಾಕಿದ್ರೆ ಸಾಕು. ಅಂದರೆ ಕರೆಕ್ಟಾದ ಒಂದು ಅಳತೆಲಿ ರವೆ ಉಂಡೆ ಚೆನ್ನಾಗಿ ಕೂಡ ಆಗುತ್ತೆ. ಈ ಥರ ಚೆನ್ನಾಗಿ ಹದವಾಗಿ ಕಲಿಸ್ಕೊಳ್ತಾನೆ ಇರಬೇಕು. ನಾವು ಒಲೆ ಮೇಲೆ ಇಟ್ಕೊಂಡೇ ನಾವೊಂದು ಉಂಡೆನ ಕಟ್ಕೊಂಡು ನೋಡಬೇಕು, ಸರಿಯಾಗಿ ಬಂದಿದೆಯೋ ಇಲ್ಲ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಆಗ್ತಾಯಿದೆ ಅಂಥೇಳಿ. ಈಗ ಒಲೆಯಿಂದ ಕೆಳಗಿಳಿಸ್ಕೊಂಡು ನಮಗೆ ಬೇಕಾದ ಅಳತೆಯಲ್ಲಿ ಈಗ ಉಂಡೆಗಳನ್ನೆಲ್ಲ ಒಂದೊಂದಾಗಿ ಕಟ್ಕೊಳ್ಬೇಕು. ನೋಡಿದ್ರಲ್ಲ, ರವೆ ಉಂಡೆ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಕೂಡ ಬಂದಿದೆ. ಈಗ ತುಂಬ ಸ್ವೀಟಾಗಿ ಸಾಫ್ಟಾಗಿ ರವೆ ಉಂಡೆ ರೆಡಿಯಾಗಿದೆ. ತಪ್ಪದೇ ಈ ವಿಧಾನ ನೀವು ಟ್ರೈ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ರವೆ ಉಂಡೆನ ಯಾವ ಥರ ಮಾಡ್ಕೊಳ್ಬೋದು ಅಂತೇಳಿ.